ದೇವ ಶ್ರೀ ರಾಮಸಿದ್ದೇಶ್ವರ, ನಾಳೆ ನಾನು ಪೊಲೀಸ್ ಪರೀಕ್ಷೆ ಬರೆಯಲು ಹೊರಟಿದ್ದೇನೆ. ನಿನ್ನ ಕಟಾಕೃಪ ಆಶೀರ್ವಾದ ಸದಾ ಈ ನಿರ್ದೋಗಿ ಮೇಲೆ ತಂದೆ. ಇದೇ ನನ್ನ ದೀರ್ಘ ದಂಡ ನಮಸ್ಕಾರಗಳು. ದೇವ, ಈ ಸಂದೀಪ ಇನ್ನೊಂದು ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವನು. ಅದುವೇ ಪ್ರೀತಿ. ಪ್ರೀತಿಯನ್ನು ಪರೀಕ್ಷೆಯಲ್ಲಿ ಪಾಸಾಗಿದ್ದೇನೆ. ಮದುವೆಯನ್ನು ಈ ಎರಡು ಸಂದೇಶದಲ್ಲಿ ಪಾಸಾದರೆ ಸಂದೀಪ ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವನು. ವೇಳೆ ತುಂಬಾ ಹೊತ್ತಾಯ್ತು. ನನ್ನ ಪ್ರೀತಿ ಗೆಳತಿ ದೀಪ ಇನ್ನೂ ಯಾಕೆ ಬರಲಿಲ್ಲ? ಓ, ಬಂದೇ ಬಿಟ್ಟು.
ಸಂದೀಪ್, ಬಂದು ತುಂಬಾ ಹೊತ್ತಾಯ್ತಾ?
ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ಹಾ ದೀಪ, ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಒಂದು ವಾರ ಏಕೆ?
ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ.
ನೋಡಿ ಸಂದೀಪ್, ಒಂದು ವಾರ ಅಲ್ಲ, ನಿಮ್ಮನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರುವ ಶಕ್ತಿ ನನ್ನಲ್ಲಿಲ್ಲ.
ದೀಪ, ಈ ಮಾತು ನಿನ್ನದು ಶುದ್ಧ ಸುಳ್ಳು.
ಯಾಕೆ ಸಂದೀಪ್, ನನ್ನ ಪ್ರೀತಿಯ ಮೇಲೆಗೆ ನಿಮಗೆ ಅಪನಂಬಿಕೆ?
ಅರಗಳಿಗೆ ಬಿಟ್ಟಿರಲಾಗದು ಅಂತ ಹೇಳ್ತಿರಲ್ಲ, ನಿನಗೋಸ್ಕರ 2 ಗಂಟೆಯಿಂದ ಕಾಯ್ತಿರೋ ಗೊತ್ತಾ?
ಸಂದೀಪ್, ನೀವು ಆಡುವ ಮಾತು?
ಹೌದು ದೀಪ, ಹೌದು.
ಹೌದು ಸಂದೀಪ್, ನೀವು ನನ್ನ ಪ್ರೀತಿಯನ್ನು ಇಷ್ಟೇ ಅರ್ಥ ಮಾಡಿಕೊಂಡಿದ್ದೀರ. ನಾನು ನಿಮಗೋಸ್ಕರ ನನ್ನ ಪ್ರಾಣವನ್ನು ಕೊಡಲು ಸಿದ್ಧವಿದ್ದೇನೆ.
ಪ್ರೀತಿ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನು ಮಾಡಲಿ? ನಿನ್ನಲ್ಲಿ ಪ್ರೀತಿ ಇದ್ದರೆ ಆತರಿಂದ ನನ್ನಲ್ಲಿ ಓಡಾಡಿ ಬರ್ತಿದ್ದೆ.
ಸಂದೀಪ್, ಹೆಣ್ಣಿನ ಕಷ್ಟ ನಿಮಗೆ ಹೇಗೆ ಗೊತ್ತಾಗಬೇಕು? ಈ ಜನರ ಕಣ್ಣು ತಪ್ಪಿಸಿ ಬರಬೇಕಾದರೆ ಏಳು ಸುತ್ತಿನ ಕೋಟೆಯೇ ದಾಟಿ ಬಂದ ಹಾಗೆ.
ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತೆಂದೆಯಾ ನನ್ನ ಮನ?
ಸಂದೀಪ್, ನೀನೇ ನನ್ನ ಜೀವ, ನೀನೇ ನನ್ನ ದೇವರು ಎಂದು ಮನಸ್ಸಲ್ಲಿಟ್ಟು ಪೂಜಿಸುತ್ತಿದ್ದೇನೆ. ನೀವು ಮೃದು ಮನಸ್ಸಿನವರೆಂದು ತಿಳಿದುಕೊಂಡಿದ್ದೆ. ಆದರೆ ನೀವು ನನ್ನನ್ನು ತಪ್ಪು ತಿಳಿದುಕೊಂಡಿದ್ದೀರ. ನನಗೀಗ ಮಸನ ದಾರಿಯೇ ಸೂಕ್ತ.
ನಿಲ್ಲು ದೀಪ, ನಿಲ್ಲು. ಕಡಿಮೆ ಆಗಲಿ ನನ್ನ ಮೇಲೆ ಕೋಪ, ಇಲ್ಲ ಅಂದ್ರೆ ಅಂಟಿಕೊಳ್ಳೋದು ನಿನ್ನ ಶಾಪ.
ಸಂದೀಪ್, ಮೊದಲು ಕೈ ಬಿಡಿ. ನಾನು ಸಾಯಬೇಕು, ನಾನು ಸಾಯುತ್ತೇನೆ.
ನಾನು ನಿನ್ನೊಂದಿಗೆ ಸಾಯುತ್ತೇನೆ.
ಹೋಗಿ ಸಂದೀಪ್, ನೀವು ಎಲ್ಲಿಯಾದರೂ ಹೋಗಿ ಹಾಯಾಗಿರಿ. ನಾನು ಸತ್ತ ಮೇಲೆ ಗೊತ್ತಾಗುತ್ತದೆ ನಾನು ನಿಮ್ಮ ಮೇಲೆ ಎಷ್ಟು ಪ್ರಾಣ ಇಟ್ಟುಕೊಂಡಿದ್ದೆ ಎಂದು.
ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಎಷ್ಟು ಎಷ್ಟು ಪ್ರೀತಿ ಮಾಡ್ತಂದರು ಜಗತ್ತಿಗೆ ಗೊತ್ತಾಗುತ್ತಿದೆ, ಆ ಲೈಲಾ ಮಜನುನಂತೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ದೀಪ, ನಾನು ನಿನ್ನೊಂದಿಗೆ ಸಾಯುತ್ತೇನೆ. ದೀಪ, ನಾನು ನಿನ್ನ ತುಂಬಾ ಪ್ರೀತಿಸುತ್ತೇನೆ. ನಿನ್ನ ಬಿಟ್ಟು ಅರಕ್ಷಣೆ ಇರಲು ಸಾಧ್ಯವಿಲ್ಲ.
ಅಂದರೆ ನೀವು ಇಲ್ಲಿವರೆಗೂ ಮಾತನಾಡಿದ್ದು?
ಬರೇ ತಮಾಷೆ, ನಿನ್ನ ಸ್ವಲ್ಪ ರೇಗ್ಸನ್ ಅಂತ ಆ ತರ ಮಾಡಿದೆ.
ಏ ಪೋಲಿ, ಫೂಲ್ ಮಾಡಿದೀಯಾ? ಇದು ಒಂದು ವೇಳೆ ನಿಜವಾಗಿದ್ದರೆ ನಾನು ಬದುಕುತ್ತಿರಲಿಲ್ಲ.
ಏ ಚೀ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೇ ತಮಾಷೆ. ನಿನ್ನ ಸ್ವಲ್ಪ ನಿನ್ನ ನಾಟ, ಇದು ಎಲ್ಲ ನಾಟಕ. ದೀಪ, ಒಂದು ಮಾತು.
ಅದ್ಯಾವ ಮಾತು?
ಒಂದು ವಾರದ ಹೊತ್ತು ಮರೆಯಬೇಕಾದರೆ ಕೊಡುವೊಂದು ಮುತ್ತು.
ಶುರು ಆಯ್ತು ಹಳೆಯ ಗತ್ತು.
ದೀಪ, ಏರಿದೆ ಪ್ರೇಮದ ಮತ್ತು, ಕೊಡುವೊಂದು ಸಿಹಿ ಮುತ್ತು, ನಾನಾಗುವೆ ನಿನ್ನ ಸೊತ್ತು.
ನಾನ್ ನಿಮ್ಮ ಪ್ರೀತಿಗೆ ಹೋಗಿರುವೆ ಸೋತು, ನಾ ಕೊಡುವೆ ಒಂದು ಮುತ್ತು.
ಇದೇ ಸಮಯದಲ್ಲಿ ಒಂದು ಇಂಪಾದ ಗೀತೆ ಬರಲಿ.
ಪಾರಿಪತಿಗಳ ಮಾತು ಮೀರುವುದುಂಟೆ?
ಹೃದಯದಲ್ಲಿ ಏನಿದು ನದಿ ಒಂದು ಓಡಿದೆ, ಹೃದಯದಲ್ಲಿ ಏನಿದು ನದಿ ಒಂದು ಓಡಿದೆ, ಕಲಕಲನೆ ಕಲರವು ಕೇಳಿ ಹೊಸ ಬಯಕೆ ಹೂವರಳಿ ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಆಸೆಯಿಗ. ಹೃದಯದಲ್ಲಿ ಏನಿದು ನದಿ ಒಂದು ಓಡಿದೆ.
ಹಾ ದೀಪ, ಹಾಗೆ ಮಾತನಾಡ್ತಾ ಹೋಗೋಣ.
ತಾಯಿ ಭೂಮಾತೆ, ಇಂದು ನಿನ್ನ ನಂಬಿ ಈ ನಿನ್ನ ರೈತ ನಿನ್ನ ಉಡಿ ತುಂಬಲು ಬಂದಿದ್ದಾನೆ. ಚೆನ್ನಾಗಿ ಬೆಳೆ ಬೆಳೆದು ಈ ರೈತನಿಗೊಂದು ಬೆಲೆ ಸಿಗುವಂತೆ ಮಾಡು ತಾಯಿ, ಬೆಲೆ ಸಿಗುವಂತೆ ಮಾಡು ಎಂದು ನಿನಗೆ ಶಿರವಾಗಿ ಕೈ ಮುಗಿದು ಬೇಡಿಕೊಳ್ಳೋ ತಾಯಿ. ತಾಯಿ ಭೂಮಾತೆ, ಮಳೆ ಇಲ್ಲದ ಬೆಳೆ ಇಲ್ಲ, ಬೆಳೆ ಇಲ್ಲದ ಕಾರಣಕ್ಕಾಗಿ ಅದೆಷ್ಟೋ ಜನ ನೊಂದು ಬೆಂದು ಹಾದಿಯಲ್ಲಿ ಭಿಕ್ಷೆ ಬೇಡುವಂತೆ ಆಗಿದೆ ತಾಯಿ. ಬಡ ಜನರ ಮಾಡು ತಾಯಿ.
ಸ್ವಾಮಿ.
ಸರಿ ಹೇಮಾ, ಈಗ ತಾನೇ ಬಂದೆಯಾ?
ಹೌದ್ರಿ, ಈಗ ತಾನೇ ಬಂದೆ ರೀ. ಮೊದಲು ನೀವು ಕೈಕಾಲು ಮುಖ ತೊಳೆದುಕೊಳ್ಳಿ, ಊಟ ಮಾಡಿರಂತೆ.
ಆಯ್ತು ಹೇಮಾ.
ನೀರ್ ತೆಗೆದುಕೊಳ್ಳಿ. ಬನ್ನಿ, ಊಟ ಮಾಡೋಣ.
ಹೇಮಾ, ನಿಂದು ಊಟ ಆಯ್ತವೆ?
ನಾನು ಮನೆಯಲ್ಲೇ ಮಾಡಿಕೊಂಡು ಬಂದೆ.
ಹೇಮಾ, ಸುಳ್ಳೊಂದು ಎಷ್ಟು ಸರಿಸಾಗಿ ಹೇಳ್ತಿರಲ್ಲ.
ಇಲ್ಲ ರೀ, ನಾನೇಕೆ ಸುಳ್ಳು ಹೇಳಲಿ? ಸತ್ಯವನ್ನು ಹೇಳ್ತಾ ಇದ್ದೀನಲ್ಲ, ನಾನು ಊಟ ಮಾಡ್ಕೊಂಡು ಬಂದೀನಿ.
ಹೇಮಾ, ಹಾಗಾದರೆ ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣು ಇಟ್ಟು ಹೇಳು.
ಇಲ್ಲ ರೀ, ಮನೆಯಲ್ಲಿ ರೊಟ್ಟಿ ಮಾಡಲು ಹಿಟ್ಟು ಸ್ವಲ್ಪ ಇತ್ತು. ಅದೇ ಹಿಟ್ಟಿನಿಂದ 4 ರೊಟ್ಟಿ ಮಾಡಿದ್ದೇನೆ ರೀ. ಒಂದು ವೇಳೆ ನಾನು ಊಟ ಮಾಡಿಕೊಂಡು ಬಂದಿದ್ರೆ ನೀವು ಅರೆ ಹೊಟ್ಟೆಯಲ್ಲೇ ಇರುತ್ತಿದ್ರಿ. ಅದಕ್ಕೆ ನಾನು ಸುಳ್ಳು ಹೇಳಿದ್ದೀರಿ.
ಹೇಮಾ, ಎಂತ ಸದ್ಗುಣ ಸತಿಯಾಗಿ ಬಂದೆ ಈ ನನ್ನ ಬಾಳಲಿ. ಸುಖ ದುಃಖದಲ್ಲಿ ಭಾಗಿಯಾಗಿ ನನ್ನ ಒಡೆಯು ತುಂಬಿಸಿದಿ. ನೀನೇ ಊಟ ಮಾಡದೆ ಉಪವಾಸ ಇರುವಂದು ಹೇಳ್ತೀಯಲ್ಲ ಹೇಮಾ, ಹಸಿದಾಗ ಅನ್ನ, ದಣಿದಾಗ ನೀರು ಸೇರಿಸಿದರೆ ಮಾತಾಯಿ ಸೇರಿಕೊಂಡು ಶ್ರೇಷ್ಠ ಹೇಮಾ.
ಸ್ವಾಮಿ, ದುಡಿಯುವವರು ನೀವು, ಊಟ ಮಾಡಿ ನೀವು ಸಂತೋಷವಾಗಿರ್ಬೇಕೆನ್ನೋದೇ ನನ್ನ ಆಸೆ ರೀ.
ಹೇಮಾ, ಏನೇ ಆಗಲಿ ನೀ ನನ್ನ ಅರ್ಧಾಂಗಿನಿ. ಈ ಒಂದು ತುತ್ತಿನಲ್ಲಿ ಇಬ್ಬರು ಹಂಚಿಕೊಂಡ ತಿನ್ನನುವ.
ರೀ, ಕೆಲಸ ಮಾಡಿ ಸುಸ್ತು ಆದವರೇ ನೀವು. ಮೊದಲು ತಲೆಯಲ್ಲಿರುವ ಭಾವನೆಯನ್ನು ಹೊಡೆದಾಕಿ ಮೊದಲು ಬನ್ನಿ, ನೀವೇ ಊಟ ಮಾಡಿರಂತೆ.
ಹೇಮಾ, ಏನೇ ಆಗಲಿ ನೀ ನನ್ನ ಅರ್ಧಾಂಗಿನಿ. ಇದೊಂದು ತುತ್ತಿನಲ್ಲಿ ಹಂಚಿಕೊಂಡ ತಿನ್ನನುವ.
ಸ್ವಾಮಿ, ನಿಜ ಹೇಳ್ಬೇಕಂದ್ರೆ ನಾನೇ ಪುಣ್ಯವಂತೆ ರೀ. ಇರ್ಲಿ, ಮೊದಲು ಊಟ ಮಾಡೋಣ ಬನ್ನಿ.
ಸ್ವಾಮಿ, ತಂದೆ ತಾಯಿನ ಕಳೆದುಕೊಂಡು ತಬ್ಬಲಿಯಾದ ನಾನು ನಿಮ್ಮಂತ ಪತಿಯನ್ನು ಪಡಬೇಕಾದ್ರೆ 7 ಜನ್ಮದಲ್ಲಿ ನಾನೇ ಪುಣ್ಯ ಮಾಡಿದ್ದೇನೆ ರೀ. ನೀವು ಕೊಟ್ಟ ಕೈ ತುತ್ತು ಅಮೃತ, ಅಮೃತಕ್ಕಿಂತ ಅಮೃತವಾಗಿ ಇತ್ತು ರೀ. ರೀ, ನಿಜ ಹೇಳ್ಬೇಕಾದ್ರೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ ರೀ.
ಹೇಮಾ, ಇದಕ್ಕೆ ನಿನ್ನ ಪತಿ ಹುಡುಗರೆ ಏನು ಕೊಡುವೆ?
ನೋಡಿ, ನನ್ನ ಮಹಾಪತಿಗಳು ನೀವು. ಹೇಳಿ, ನಿಮ್ಗೋಸ್ಕರ ನನ್ನ ಪ್ರಾಣ ಕೊಡಲು ನಾನು ಸಿದ್ಧಳಿದ್ದೇನೆ. ಹೇಳಿ, ಏನ್ ಬೇಕು ಅಂತ.
ಹೇಮಾ, ನಾ ನಿನಗೆ ಕೈ ತುತ್ತು ಕೊಟ್ಟೆ, ನೀನು ನನಗೆ ಮುತ್ತನಾದರೆ ಕೊಡಬಾರದ?
ಪತಿ ಆಜ್ಞೆ ಮೀರೋದುಂಟೆ? ಆಗ್ಲಿ ರೀ, ನೀವು
ಹೇಮಾ, ದುಃಖದ ಅಲಿಗಳ ದೂರುವಂತೆ ಮಾಡಿ ಈ ನಿನ್ನ ಸುಂದರವಾದ ತುಟ್ಟದಿಂದ ಒಂದ ಕೋಗಿಲಿನ ಹಾಡ ಕುಣಿಸಬಾರದೆ?
ಆಗ್ಲಿ, ನಿಮ್ ಸಂತೋಷನೇ ನನ್ನ ಸಂತೋಷ.
ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀ ಬಾರೆ. ನನ್ನ ಚೆಲುವೇ ಬರಬಾರೆ. ಬರಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡೋ ನೀ ನೀಡೋ. ರೀ, ಏನಂದ್ರೆ ಏನ್ ಬೇಕು ಅಂದ್ರಲ್ಲ?
ಮುತ್ತು.
ಮುತ್ತು ಮುತ್ತು ನನಗೆ ನಾಚಿಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೋ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನಮ್ಮಂತೆ ನೀವೆಂದು ಇರುವಾಸೆ ನಮಗೋಗಿದೆ. ಎಂದೆಂದಿಗೂ ನಿನ್ನ ಉಸಿರಾಗುವೆ.
ಹೇಮ, ನಡಿ, ಇಬ್ಬರು ಕೂಡಿ ಮನೆಗೆ ಹೋದ್ರೆ ಆಯ್ತು.
ಆಗ್ಲಿ, ಬನ್ನಿ ಹೋಗೋಣ.